ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ನಗರದ ಮಹದೇವಪುರ ಕ್ಷೇತ್ರದ ಕಾಡುಗೋಡಿ ದಿನ್ನೂರು ಗ್ರಾಮದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಶುದ್ಧೀಕರಣ ಮಾಡುವ ಮೂಲಕ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣದ ಅಂಗವಾಗಿ ಕೆಆರ್ಎಸ್ ಚೈತ್ಯಭೂಮಿ ಚಲೋಗೆ ಚಾಲನೆ ನೀಡಿದರು. ಅಂಜನಾಪುರ, ಕೋಲಾರ, ಚಿಕ್ಕಬಳ್ಳಾಪುರ, ಹಿರಂಡಹಳ್ಳಿ, ದೇವನಹಳ್ಳಿ, ನಲ್ಲೂರುಹಳ್ಳಿ ಸೇರಿದಂತೆ ಕಾಡುಗೋಡಿ ದಿನ್ನೂರು ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ ಪುಷ್ಪನಮನ ಸಲ್ಲಿಸಿ ಮೊಂಬತ್ತಿ ಬೆಳಗಿಸಿ ಚೈತ್ಯಭೂಮಿ ಚಲೋ ಕಾರ್ಯಕ್ರಮವನ್ನು ಮುಂದುವರೆಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್, ಸೂರ್ಯಜನ ಸೇವಾ ಸಂಸ್ಥೆ ಅಧ್ಯಕ್ಷರು ಅರವಿಂದ್, ಪ್ರಧಾನ ಕಾರ್ಯದರ್ಶಿ ಸುರೇಶ್, ನಾಗರಾಜ್, ಪಟ್ಟಂದೂರು ಅಗ್ರಹಾರ ರಾಘವೇಂದ್ರ, ಅಂಜನಾಪುರ ವೆಂಕಟೇಶ್, ಶಿರೀಷ, ಸಂತೋಷ್ ಕುಮಾರ್, ಚಂದ್ರಶೇಖರ್, ರತ್ನಮ್ಮ, ರಾಜೇಶ್ವರಿ, ರಾಮಕೃಷ್ಣಪ್ಪ, ಭಾಸ್ಕರ್ ಬಾಬು, ಅರುಣ ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಎಲ್ರಿಗೂ ಜೈ ಭೀಮ್. ಏನು ಮುಂಬೈ ಮಹಾಯಾತ್ರೆ ಚೈತ್ಯಭೂಮಿ ಚಲೋ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಂಥ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಿಗೆ ಈ ಗ್ರಾಮದ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತ ಕೋರ್ತೇನೆ. ಮತ್ತು ಏನು ಈ ಬಾಬಾ ಸಾಹೇಬರ ಪುತ್ಥಳಿಯ ಅನೇಕ ಭಾಗಗಳಲ್ಲಿ ಹೋಗಿ ಈ ಒಂದು ತಂಡ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗುವ ಮುಖಾಂತರ ಬಾಬಾ ಸಾಹೇಬರ ಆಶಯಗಳನ್ನ ಎತ್ತಿ ಹಿಡಿತಾ ಮತ್ತು ಜನಗಳಿಗೆ ಯಾವ ರೀತಿ ನಾವು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರ ಹೋರಾಟಗಳನ್ನ ತಿಳಿಸಿ ಈ ಒಂದು ಸಂಘಟನೆನ ಬಲಪಡಿಸ್ಬೇಕಂತ ಹೋರಾಡ್ತಂಥ ವೆಂಕಟೇಶನವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿಯಾಗಿ ಇಲ್ಲಿಂದ ಚೈತ್ಯಭೂಮಿ ಚಲೋ ಹೋಗಕ್ಕಂಥ ಎಲ್ಲ ಭೀಮಬಂಧುಗಳ ಪ್ರಯಾಣ ಸುಖಕರವಾಗಿರಲೆಂದು ನಾನು ಹಾರೈಸುತ್ತೇನೆ. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣದ ಅಂಗವಾಗಿ ಚೈತ್ಯಭೂಮಿ ಚಲೋ ಮುಂಬೈ ಮಹಾಯಾತ್ರೆ ಅಂತೇಳಿ ನಾವು ಇದು ಸತತ 13ನೇ ವರ್ಷದ ಕಾರ್ಯಕ್ರಮ. ಇದು ನಾವು ಇವತ್ತು ಏಳನೇ ದಿವಸ ಕಾರ್ಯಕ್ರಮ ಇಲ್ಲಿ ದಿನ್ನೂರಲ್ಲಿ ಮಾಡ್ತಾಯಿದ್ದೀವಿ. ಇದು ಹಿಂದೆ ನಾವು ಈಗಾಗಲೇ ಹೇಳ್ದಂಗೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಭಾವಿಸಿ ನಾವು ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಲಿಸಬಾರ್ದು ಅಂತೇಳಿ ಹಿಂದೆ ನಮ್ಮ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಪ್ರಾರಂಭವಾದಂತಹ ಈ ಒಂದು ಯಾತ್ರೆ ಸತತವಾಗಿ 13 ವರ್ಷಗಳ ಈ ಯಾತ್ರೆಯನ್ನು ಪ್ರಾರಂಭಿಸ್ತಾ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ ಅನೇಕ ಅಸಮಾನತೆಗಳನ್ನು ಮತ್ತು ಶೋಷಣೆಯನ್ನು, ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದಂಥ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಇರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಲಿಕ್ಕಾಗಿ ಅವರು ತನ್ನ ಬಾಲ್ಯದ ಒಂದು ವಯಸ್ಸಿನಲ್ಲೇ ಒಂದು ವಿದ್ಯಾವಂತಿಕೆಯನ್ನು ಪಡೆದುಕೊಳ್ಳೋದಕ್ಕೆ ಭಾಳಷ್ಟು ಶ್ರಮ ಪಡ್ತಾರೆ. ಮತ್ತು ಈ ಸಮುದಾಯನ ಮನುಷ್ಯರಾಗಿ ಕಾಣಬೇಕು ಅಂತೇಳಿ, ಸಮಾನತೆ ಸಿಗಬೇಕು ಅಂತೇಳಿ ಅವರು ಒಂದು ತೀರ್ಮಾನ ಮಾಡಿ ಭಾಳಷ್ಟು ಕಷ್ಟಗಳಿದ್ದರೂ ಕೂಡ ಅವರ ಇಡೀ ಕುಟುಂಬ ಅವ್ರನ್ನ ಒಳ್ಳೆಯ ವಿದ್ಯಾವಂತನಾಗಿ ಮಾಡಿ ಬೇರೆ ಬೇರೆ ದೇಶಗಳಲ್ಲಿ ಹೋಗಿ, ವಿದೇಶಗಳಲ್ಲಿ ಹೋಗಿ ಓದಿ ಅಪಾರವಾದಂತಹ ಜ್ಞಾನವನ್ನು ಸಂಪಾದನೆ ಮಾಡಿ, ತದನಂತರ ಒಂದು ಅವ್ರಿಗೆ ಸಿಕ್ಕಂಥ ಅವಕಾಶ ಏನು ಈ ದೇಶಕ್ಕೆ ಸಂವಿಧಾನ ಬರೆಯುವಂಥ ಒಂದು ಅವಕಾಶ ಸಿಕ್ತು. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೇ ನೋವುಗಳಿದ್ರು, ಎಷ್ಟೇ ಕಷ್ಟ ಇದ್ರೂ, ಅವರ ಆರೋಗ್ಯ ಸರಿ ಇಲ್ಲದ್ರು ಕೂಡ ಸಿಕ್ಕಂಥ ಅವಕಾಶವನ್ನು ಸರಿಯಾಗಿ ಬಳಸ್ಕೊಂಡು ಇಲ್ಲಿರ್ತಕ್ಕಂಥ ಏನು ಈ ದೇಶದಲ್ಲಿ ಇರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ದೂರ ಮಾಡಬೇಕಂತೇಳಿ ಅವರು ಸಂಕಲ್ಪ ಮಾಡಿ ನಮಗೆ ಬೇರೆ ಬೇರೆ ದೇಶಗಳ ಒಂದು ಸಂವಿಧಾನವನ್ನು ಮತ್ತು ಇಲ್ಲಿರ್ತಕ್ಕಂತಹ ಎಲ್ಲ ನಾಗರಿಕತೆಯನ್ನು ಅರ್ಥಕೊಂಡು ಮತ್ತು ಇಲ್ಲಿ ಇರ್ತಕ್ಕಂಥ ಅಸಮಾನತೆಗಳನ್ನ ತೊಡಗಿಸಲಿಕ್ಕೆ ಅವರು ಒಂದು ತೀರ್ಮಾನ ಮಾಡಿ ನಮಗೆ ಒಂದು ಭದ್ರ ಬುನಾದಿಯಾದಂತಹ ಒಂದು ಶ್ರೇಷ್ಠವಾದಂತಹ ಸಂವಿಧಾನವನ್ನು ನೀಡಿ ಇವತ್ತು ಎಲ್ಲರೂ ಕೂಡ ನಾವು ಮನುಷ್ಯರಾಗಿ ಬಾಳಲಿಕ್ಕೆ ಮತ್ತು ನಾವೆಲ್ಲರೂ ಕೂಡ ಈ ದೇಶದ ಪ್ರಜೆಗಳು ನಮಗೂ ಕೂಡ ಬದುಕಲಿಕ್ಕೆ ಇಲ್ಲಿ ಬಾಳಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ. ಮತ್ತು ಪ್ರತಿಯೊಂದು ಆ ರಂಗದಲ್ಲೂ ಕೂಡ ನಮಗೆ ಹಕ್ಕನ್ನು ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಒಂದು ಕಾರಣಕ್ಕಾಗಿ ಅವ್ರನ್ನ ಸ್ಮರಿಸಬೇಕು, ಅವರ ಋಣದಲ್ಲಿ ನಾವು ಇದ್ದೀವಿ ಅನ್ನೋ ಭಾವನೆ ನಮ್ಮಲ್ಲಿರೋದ್ರಿಂದ ನಾವು ಎಲ್ಲ ಏನು ನಾವು ಭಾರತೀಯರು, ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ದೀವಿ, ನಾವು ಸದಾ ಅವರ ಒಂದು ವಿಚಾರಗಳನ್ನ ಇಟ್ಕೊಂಡು ಅವರ ಆಚಾರಗಳನ್ನು ಮತ್ತು ನಾವೆಲ್ಲ ಕೂಡ ಅವ್ರನ್ನ ಪಾಲನೆ ಮಾಡಬೇಕಾದಂಥ ಸಂದರ್ಭ ನಮ್ಮೆಲ್ಲರೂ ಕೂಡ ಇರೋದ್ರಿಂದ ನಾವು ಸ್ಮರಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸಿ ಇಂಥ ಒಂದು ಕಾರ್ಯಕ್ರಮದ ಮೂಲಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಚೈತ್ಯ ಭೂಮಿ ಅಲ್ಲಿಗೆ ಹೋಗಿ ಬಾಬಾ ಸಾಹೇಬ್ ಅಲ್ಲಿ ಬರ್ತಕ್ಕಂತಹ ದೇಶದ ಮೂಲೆ ಮೂಲೆಗಳಿಂದ ಬರ್ತಕ್ಕಂತಹ ಅಂಬೇಡ್ಕರ್ ಅವರ ಅಭಿಮಾನಿಗಳು ಮತ್ತು ಅನುಯಾಯಿಗಳು ಎಲ್ಲರೂ ಬಂದು ಆ ಒಂದು ದಿನದಲ್ಲಿ ಡಿಸೆಂಬರ್ 6ನೇ ತಾರೀಕು ಬಂದು ಅವರ ನಮನನ್ನು ಸಲ್ಲಿಸಿ ಹೋಗ್ತಾರೆ. ಹಾಗಾಗಿ ನಾವು ಕೂಡ ಯಾಕೆ ಹೋಗಬಾರ್ದು, ನಾವು ಕೂಡ ಆ ಪವಿತ್ರ ಸ್ಥಳದಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾಕೆ ನಮನ ಸಲ್ಲಿಸಬಾರ್ದು ಅಂತೇಳಿ, ಯಾಕಂದರೆ ಬೇರೆ ಬೇರೆ ಯಾತ್ರೆಗಳಿಗೆ ಹೋಗೋದು, ಬೇರೆ ಬೇರೆ ಎಲ್ಲೆಲ್ಲ ಹೋಗೋದು ನಾವೆಲ್ಲ ಕಂಡಿದ್ದೀವಿ. ಆದರೆ ನಮ್ಮ ಒಂದು ಬದುಕಿಗೆ ಒಂದು ದಾರಿದೀಪವಾಗಿ ಮತ್ತು ನಮಗೆ ಇವತ್ತು ಏನಾನ ಉಸಿರಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮಗೆ ಸಾಮಾಜಿಕವಾಗಿ ಹೋರಾಟನ ಮತ್ತು ಶೈಕ್ಷಣಿಕ, ಆರ್ಥಿಕವಾಗಿ ಏನೇ ಒಂದು ಇವತ್ತು ನಮಗೆ ಅಧಿಕಾರ ಕೊಟ್ಟಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಅಧಿಕಾರ. ಇವತ್ತು ಅಂಥವ್ರನ್ನ ನೆನೆಯೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸಿ ಇವತ್ತು ನಮ್ಮ ಸಂಘಟನೆಯವರು ಅನೇಕ ಮುಖಂಡರುಗಳು ವೆಂಕಟೇಶ್ ಅವರು ಮತ್ತು ಈ ಭಾಗದಲ್ಲಿ ನಮ್ಮ ಜೊತೆಯಲ್ಲಿ ಹಿಂದೆ ಕೆಲಸ ಮಾಡಿದಂಥವ್ರು ಅರವಿಂದ್ ಅವರು, ನಾಗರಾಜ್ ಅವರು, ಶಿರೀಶ್ ಅವರು, ರಾಘವೇಂದ್ರ ಅವರು, ಶಂಕರ್ ಸುರೇಶ್ ಅವರು, ಮತ್ತು ಸುಭಾನ್ ಅವರು, ಎಲ್ಲ ಭಾಳಷ್ಟು ಮಹಿಳೆಯರು ಎಲ್ಲ ಬಂದಿದ್ದೀರ. ಇವರೆಲ್ಲ ನಾವೆಲ್ಲ ಇವತ್ತು ನನಗೆ ಬೆಂಬಲವಾಗಿ ನಿಂತು ನಾವಿಲ್ಲ ಸರ್, ಜಿಗಣಿ ಶಂಕರ್ ಅವರು ಇಂಥ ಕಾರ್ಯಕ್ರಮ ಮಾಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೆ ಬಿಡಬಾರ್ದು, ಇದನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತೇಳಿ ಸದಾ ನನ್ನ ಜೊತೆಯಲ್ಲಿ ಇದ್ದು ಎಲ್ಲ ಕಡೆ ಇವತ್ತು ಇದು. ಯಾಕಂದರೆ ನಾವು ಪ್ರಾರಂಭ ಮಾಡಿದ್ದು ಅಂಜನಾಪುರದಿಂದ ಹಿಡಿದು ಕೋಲಾರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಮತ್ತು ನೆಲ್ಲೂರಹಳ್ಳಿ, ಈ ರೀತಿ ಅನೇಕ ಕಡೆ ನಾವು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಳೆ ಕೂಡ ಹೊಸಕೋಟೆಯಲ್ಲಿದೆ, ಅದಾದ ಮೇಲೆ ಬೆಳ್ತೂರಲ್ಲಿದೆ, ಕೇರ್ಪುರಮಲ್ಲಿದೆ, ಅಂತಿಮವಾಗಿ ಡಿಸೆಂಬರ್ 3ನೇ ತಾರೀಕು ವಿಧಾನಸೌಧ ಮುಂದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನೀವೆಲ್ಲ ಕೂಡ ಇದೇ ರೀತಿಯಲ್ಲಿ ನೀವು ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಸಪೋರ್ಟ್ ಮಾಡಬೇಕು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೇನಿತ್ತು ಅದನ್ನೆಲ್ಲ ಕೂಡ ನಾವು ಈಡೇರಿಸೋ ದಿಕ್ಕಿನಲ್ಲಿ, ಯಾಕಂದರೆ ಈ ಜೊತೆ ಈಗ ನಾವೆಲ್ಲ ಒಗ್ಗಟ್ಟಾಗಿ ನಾವೇನೇ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಒಗ್ಗಟ್ಟಿಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ನೀವೆಲ್ಲರೂ ಇದೇ ರೀತಿ ಸಂತೋಷ್ ಅವರು ಭಾಳ ಮುಖ್ಯವಾಗಿ ನಮಗೆ 2 ದಿವಸದಿಂದ ನೆಲ್ಲೂರಳ್ಳಿಗೆ ಮತ್ತು ಇಲ್ಲಿ ಮತ್ತು ನಾಳೆ ಇದು ಹೊಸಕೋಟೆ ಮತ್ತು ಬೆಳ್ತೂರಿಗೆ ಎಲ್ಲೂ ಕೂಡ ಈಗ ಒಂದು ಯುವ ಮುಖಂಡರು ಅವರು ಕೂಡ ಭಾಳಷ್ಟು ನಮ್ಮ ಜೊತೆ ನಿಂತಿದ್ದಾರೆ. ಯಾರೆಲ್ಲ ನನ್ನ ಜೊತೆಲಿ ನಿಂತು ಸಹಕಾರ, ಯಾಕಂದರೆ ಹೆಸ್ರು ಹೇಳಿಲ್ಲ ಅಂತ ಯಾರಿಗೂ ಕೂಡ ಭಾವಿಸ್ಬೇಡ್ರಿ, ನೀವೆಲ್ಲ ಕೂಡ ನಮ್ಮ ಹೃದಯದಲ್ಲಿದ್ದೀರಾ. ನೀವು ಹಂಗಾಗಿ ನಿಮ್ಮ ಶ್ರಮ ನಾವು ಯಾವತ್ತೂ ಕೂಡ ವ್ಯರ್ಥ ಮಾಡೋದಿಲ್ಲ. ಹಾಗಾಗಿ ಏನು ನೀವೆಲ್ಲ ನನಗೆ ಸುಮಾರು ಒಂದು ವಾರದಿಂದ ನನ್ನ ಜೊತೆ ನಿಂತು ಎಲ್ಲ ಕಡೆ ನೀವು ಇದೇ ರೀತಿ ಬಂದು ಆ ಬಾಬಾ ಸಾಹೇಬ್ ಅಂಬೇಡ್ಕರ್, ಯಾಕಂದರೆ ಇವತ್ತು ನೋಡಿ ಈ ಗ್ರಾಮದಲ್ಲಿ ಭಾಳಷ್ಟು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ತಿಂದವರೇ ಇದ್ದಾರೆ. ಆದರೆ ಅವ್ರಿಗೆ ಯಾರಿಗೂ ಕೂಡ ಇಂಥ ಒಂದು ಹೋಗ್ಬೇಕು, ಯಾರೋ ಬಂದಿದ್ದಾರೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಒಂದು ಕಾರ್ಯಕ್ರಮ ನಡೀತಾರೆ ಭಾಗವಹಿಸ್ಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣ ಉಂಡವರು ಬಹಳಷ್ಟು ಜನ ಇದ್ದಾರೆ, ಅಧಿಕಾರಿಗಳಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ಎಲ್ಲ ಥರ ರಂಗದಲ್ಲಿ ಕೂಡ ಇದ್ದಾರೆ. ಇವತ್ತು ಅವರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಹಕ್ಕು ಮತ್ತು ಇದರಲ್ಲಿ ಅವರೆಲ್ಲ ಉದ್ಯೋಗ ಬೇಕು, ಅವ್ರಿಗೆ ಸಾಮಾಜಿಕ ನ್ಯಾಯ ಬೇಕು, ಮತ್ತು ಒಳ್ಳೆ ಸ್ಥಾನಮಾನ ಸಿಗಬೇಕು, ಅಷ್ಟಕ್ಕೆ ಮಾತ್ರ ಮೀಸಲಿಟ್ಟಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಯಾರಿಗೂ ಕೂಡ ಒಂದು ಎಲ್ಲೂ ಕೂಡ ಕಿಂಚಿತ್ತು ಅಭಿಮಾನ ಇಲ್ಲ. ಅದು ಒಂದು ಕಡೆ ನಮಗೆ ಬಹಳಷ್ಟು ಒಂದು ನೋವನ್ನು ತರ್ತದೆ. ಯಾಕಂದರೆ ಏನು ನಾವೇ ನಾವು ಈ ಹೋರಾಟಕ್ಕೆ ಇರೋದು, ಬೇರೆ ಯಾರೂ ಇಲ್ವಾ? ಎಲ್ಲ ಹೋರಾಟ ಮಾಡೋಕ್ಕೆ ನೋಡಿ ಇಂಥ ಬಡವ್ರ ಜನನ ಬೇಕಾ? ಶ್ರೀಮಂತರ ಮಕ್ಕಳು ಏನಾಗಿದ್ದಾರೆ, ರಾಜಕಾರಣಿ ಮಕ್ಕಳು ಏನು, ಅವ್ರಿಗೆ ಯಾರಿಗೂ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ತಡಿ ಅವರ ಋಣದಲ್ಲಿದ್ದೀವಿ ಅಂತ ನೀವು ಎಷ್ಟು ನೋಡಿ ನೀವೆಲ್ಲ ಬಂದಿದ್ದಾರಲ್ಲ, ನಿಮ್ಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಒಂದು ಹೋರಾಟಕ್ಕೆ ಪ್ರತಿಫಲಕ್ಕೆ ಖಂಡಿತವಾಗಿ ಜಯ ಸಿಕ್ಕೇ ಸಿಗ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ, ಯಾಕಂದರೆ ಬಡವರ ಪರವಾಗಿ, ನಾವೆಲ್ಲ ಜಾತಿಯ ಬಡವರ ಪರವಾಗಿ ನಿರಂತರವಾಗಿ ಹೋರಾಟದ ಮೂಲಕವಾಗಿ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು ತಿಳಿಸೋದಾಗಲಿ, ಮತ್ತು ಬುದ್ಧರಾಗಲಿ, ಬಸವಣ್ಣವರಾಗಲಿ, ಪೆರಿಯಾರಾಗಲಿ, ಈ ರೀತಿ ಮಹಾನಾಯಕರುಗಳ ವಿಚಾರಗಳನ್ನು ಇಟ್ಕೊಂಡು ವಿಚಾರಗಳನ್ನು ತಿಳಿಸೋದ್ರ ಜೊತೆಗೆ ನಿಮ್ಮೆಲ್ಲರೂ ಕೂಡ ಕಾಲಕಾಲಕ್ಕೆ ಜಾಗೃತಿ ಮೂಡಿಸಿ ನೀವು ಯಾವ ಸಮಾಜದಲ್ಲಿ ಬದುಕಬೇಕಾದ್ರೆ ನೀವೆಲ್ಲ ಹೆಂಗಿರಬೇಕು ಅಂತೇಳಿ ನಾವೆಲ್ಲ ಕೂಡ ಈ ಸಂಘಟನೆ ಮೂಲಕವಾಗಿ ನಿಮ್ಮೆಲ್ಲರಿಗೂ ದಾರಿ ತೋರಿಸ್ತಾ ಇದ್ದೀವಿ. ಆ ನಿಟ್ಟಲ್ಲಿ ನೀವು ಕೂಡ ಒಂದು ಸಂಘಟನೆಗೆ, ಒಂದು ಹೋರಾಟಕ್ಕೆ, ಬೆಂಬಲಕ್ಕೆ ಎಲ್ಲ ನೀವು ಸದಾ ನಿಂತಿದ್ದೀರಾ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿರೋದಕ್ಕೆ ಮತ್ತೊಮ್ಮೆ, ಯಾಕಂದರೆ ಮಹಿಳೆಯರು ಕೂಡ ಪಾಪ ಇವತ್ತು ಮಹಿಳೆಯರಿಗೂ ಮನೆಯಲ್ಲಿ ಪಾಪ ಎಷ್ಟೋ ಕೆಲಸಗಳಿರ್ತವೆ, ಆದರೂ ಕೂಡ ತಡಿಯಪ್ಪ ನಮ್ಮ ಸಂಘಟನೆ ಲೀಡರ್ಗಳು ಏನೋ ಕರೆದಿದ್ದಾರೆ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಯಕ್ರಮ ಇದೆ ಅಂತೇಳಿ ಪಾಪ ಎಲ್ಲ ಕೆಲಸ ಕಾರ್ಯಗಳು ಬಿಟ್ಟು ನನ್ನ ಜೊತೆ ಸದಾ ಬರ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಏನು ಅವರು ಈ ಸಂಘಟನೆ ಜೊತೆ ಬಂದಿದ್ದಾರೆ, ಅವ್ರಿಗೆ ಏನೆಲ್ಲ ಸರ್ಕಾರದಿಂದ ಸಿಗೋವಂಥ ಸವಲತ್ತುಗಳಿದೆ ಅವನ್ನೆಲ್ಲ ಕೊಡಿಸೋ ನಿಟ್ಟಿನಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ, ಇಂಥ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅರವಿಂದ್ ಅವ್ರಿಗೂ, ನಾಗರಾಜ್ ಅವ್ರಿಗೂ, ಸುರೇಶ್ ಅವ್ರಿಗೂ, ಮತ್ತು ಈ ಗ್ರಾಮದ ಎಲ್ಲ ಮುಖಂಡರುಗಳಿಗೂ, ಮತ್ತು ನಮ್ಮ ಜೊತೆಯಲ್ಲಿ ಬಂದಿರತಂತಹ ಎಲ್ಲ ಸಂಘಟನೆಯ ಮುಖಂಡರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.